ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನ್ ವಿಷಯ ಇದೆ ಅಂತ ಹೇಳ್ತೀನಿ. ಹಾಗೇನೆ ನಮ್ಮ ಚಾನಲ್ನ ಮೊದಲನೇದಾಗಿ ನೋಡ್ತಾ ಇದ್ರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೇನೆ ನಮ್ಮ ಚಾನಲ್ನಲ್ಲಿ ಮೊದಲಿಂದಾನು ನೀವು ವಿಡಿಯೋಸ್ ನೋಡಿರ್ತೀರಾ. ಆ ಕಾಳು ಮೆಣಸಿನ ಕಸಿ ಮಾಡೋದ್ರ ಬಗ್ಗೆ ಹಲವಾರು ವಿಷಯಗಳನ್ನ ಇದಕ್ಕಿಂತ ಮುಂಚೆನೂ ಹಂಚಿಕೊಂಡಿದ್ದೀನಿ. ಹಾಗೇನೆ ಇವತ್ತಿನ ವಿಡಿಯೋದಲ್ಲಿ ತೋಟದಲ್ಲೇ ಕೂತ್ಕೊಂಡು ಯಾವ ತರ ಕಾಳು ಮೆಣಸಿನ ಆಲ್ರೆಡಿ ಇರೋ ಬಳ್ಳಿಗಳಿಗೆ ಗ್ರಾಫ್ಟಿಂಗ್ ಮಾಡ್ಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ವಿಷಯ ಏನಂದ್ರೆ, ಇವಾಗ ನೀವು ಹಿಪ್ಪಲಿ ಗ್ರಾಫ್ಟೆಡ್ ಗಿಡವನ್ನ ಪ್ಲಾಂಟ್ ಮಾಡಿದ್ಮೇಲೆ ಅದರಲ್ಲಿ ಚಿಗುರುಗಳು ಬರುತ್ತೆ. ಸೊ ಅದಕ್ಕೆ ತಿರ್ಗಾ ನಾವು ಗ್ರಾಫ್ಟಿಂಗ್ ಮಾಡಿದ್ರೆ ಜಾಸ್ತಿಯಾಗಿ ಬಳ್ಳಿಯನ್ನ ಹಬ್ಸೋದಕ್ಕಾಗುತ್ತೆ. ಅದಕ್ಕೋಸ್ಕರ ಕೆಲವೊಂದು ಮಾಹಿತಿ ಇಲ್ಲಿ ಬನ್ನಿ ಸ್ನೇಹಿತರೆ. ಇವಾಗ ನೋಡಿ, ಇಲ್ಲಿ ಆಲ್ರೆಡಿ ಇದರಲ್ಲಿ ಹಿಪ್ಪಲಿ ಗಿಡ ಪ್ಲಾಂಟ್ ಮಾಡಿರೋದಿದೆ. ಅದರಲ್ಲಿ ಒಂದು ಗ್ರಾಫ್ಟಿಂಗ್ ಮಾಡಿ ಇವಾಗ ನೋಡಿ ಬಳ್ಳಿ ಇಷ್ಟು ಮೇಲೆ ಹೋಗಿದೆ. ಸೊ ಹಾಗೇನೆ ಇವಾಗ ನೋಡಿ, ಇಲ್ಲಿ ಇದರಲ್ಲಿ 3ರಿಂದ 4 ಚಿಗುರುಗಳಿದೆ. ಇದರಲ್ಲಿ 3 ಚಿಗುರುಗಳು ಚೆನ್ನಾಗಿದೆ. ಇದಕ್ಕೆ ಗ್ರಾಫ್ಟಿಂಗ್ ಅನ್ನ ಮಾಡ್ಬೋದು ಇವಾಗ. ಸೊ ಅದರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಇದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂತ ಹೇಳಿದ್ರೆ, ಇಲ್ಲಿ ಒಂದು ಬಳ್ಳಿ ಕಾಣಿಸ್ತಾ ಇದೆ ಅಲ್ವಾ, ಇಲ್ಲಿ ಮೊದಲನೇದಾಗಿ ಗ್ರಾಫ್ಟ್ ಮಾಡಿರೋದು ಈ ಜಾಗ. ಇನ್ನ 1 ವರ್ಷ ಆಗ್ತಾ ಇದೆ ಇದಕ್ಕೆ. ಹಾಗೆ ಪ್ಲಾಸ್ಟಿಕ್ ಕವರ್ ಅನ್ನು ಕೂಡ ತೆಗ್ದಿಲ್ಲ. ಇವಾಗ ಇದರಲ್ಲಿ ಪ್ಲಾಂಟ್ ಮಾಡಿರೋದಕ್ಕೆ ಆಲ್ರೆಡಿ ಗ್ರಾಫ್ಟ್ ಮಾಡಾಗಿದೆ. ಸೊ ಹಾಗೇನೆ ಇನ್ನೊಂದು ಟ್ರೈ ಮಾಡಿದ್ದೆ, ಬಟ್ ಅದು ಸಕ್ಸಸ್ ಆಗಲಿಲ್ಲ. ನೋಡಿ ಇಲ್ಲಿ ಸತ್ತೋಗಿದೆ. ಇದರಲ್ಲಿ ಇವಾಗ ಇಲ್ಲೊಂದು ಚಿಗುರು ಬಂದಿದೆ. ಇದು ಫಸ್ಟ್ಗೆ ಪ್ಲಾಂಟ್ ಮಾಡಿರೋದ್ರಲ್ಲಿ ಬಂದಿರೋ ಚಿಗುರು. ಹಾಗೇನೆ ಬುಡದಿಂದ ಇನ್ನೊಂದು ಚಿಗುರು ಬಂದಿದೆ ಇಲ್ಲಿ ನೋಡಿ, ಓಕೆನಾ. ಇದರಲ್ಲಿ ಹೀಗೆ ಬಂದು ಇದರಲ್ಲಿ 2 ಚಿಗುರುಗಳು ಬಂದಿದೆ. ಸೊ ನಾವು ಫಸ್ಟ್ ಪ್ರಿಯಾರಿಟಿನ ಇದಕ್ಕೆ ಕೊಡಬೇಕು. ಏನಕ್ಕೆ ಅಂತ ಹೇಳಿದ್ರೆ, ಇನ್ ಕೇಸ್ ಏನಾದರೂ ಪ್ರಾಬ್ಲಮ್ ಆಗಿ ಇದು ಸತ್ತೋದ್ರೂ ಕೂಡ ಈ ಕಡೆಯದ್ದು ಈ ಪ್ಲಾಂಟ್ ಬದುಕಿರುತ್ತೆ. ನೋಡಿ, ಇದು ಇಲ್ಲಿ ಸಪ್ರೇಟಾಗಿ ಬೇರ್ ಕೊಟ್ಟಿದೆ ಅಲ್ವಾ. ಅದಕ್ಕೋಸ್ಕರ ನಾವು ಯಾವತ್ತು ಗ್ರಾಫ್ಟಿಂಗ್ ಮಾಡುವಾಗ 2 ಬುಡದ ಥರ ಆಗಿರುತ್ತೆ ಅದು ಬೇರ್ಗಳೆಲ್ಲ ಬಂದು. ಸೊ ಆವಾಗ ಮದರ್ ಪ್ಲಾಂಟ್ ಥರ ಫಸ್ಟ್ ಪ್ಲಾಂಟ್ ಮಾಡಿರೋದಿರುತ್ತಲ್ವ, ಸೊ ಅದನ್ನು ಬಿಟ್ಟು ಇನ್ನೊಂದು ಗಂಟಿಂದ ಚಿಗುರು ಬಂದಿರೋದು ಈ ಥರ ಸಪ್ರೇಟ್ ಆಗಿರುತ್ತೆ. ಸೊ ಅದಕ್ಕೆ ನಾವು ಫಸ್ಟ್ ಪ್ರಿಯಾರಿಟಿ ಕೊಟ್ಟರೆ ತುಂಬಾನೇ ಒಳ್ಳೆಯದು. ಇನ್ ಕೇಸ್ ಈ ಬಳ್ಳಿ ಸತ್ತೋದ್ರೂ ಕೂಡ ಆವಾಗ ಬ್ಯಾಕಪ್ಗೆ ಅಂತ ಇದರಲ್ಲಿ ಗ್ರಾಫ್ಟ್ ಮಾಡಿರೋದು ಒಂದೆರಡು ಬಳ್ಳಿಗಳು ಇರುತ್ತೆ. ಅದಕ್ಕೋಸ್ಕರ ಆ ಥರ ಪ್ರಿಯಾರಿಟಿನ ಕೊಟ್ಕೊಂಡು ಪ್ಲಾಂಟ್ ಇದು ಗ್ರಾಫ್ಟಿಂಗ್ ಮಾಡ್ಕೊಂಡು ಹೋಗ್ಬೇಕು. ಇನ್ ಕೇಸ್ ಇಲ್ಲ ಅಂದರೆ ಏನೋ ಪ್ರಾಬ್ಲಮ್ ಇಲ್ಲ, ಇರೋ ಚಿಗುರುಗಳಿಗೇನೆ ಗ್ರಾಫ್ಟಿಂಗ್ ಮಾಡ್ತಾ ಹೋಗ್ಬೋದು. ಸೊ ಬನ್ನಿ ಹಾಗಿದ್ರೆ ಇವಾಗ ಗ್ರಾಫ್ಟಿಂಗ್ ಮಾಡೋಣ. ಹಾಗೆಯೇ ನಾನು ಇವಾಗ ಇಲ್ಲಿ ಚೆನ್ನಾಗಿರೋ ಒಂದು ರನ್ನರ್ನ ಕಟ್ಟಿಂಗ್ಸನ್ನು ತಗೊಂಡಿದ್ದೀನಿ. ನೋಡಿ ಇಲ್ಲಿ ಇದು ಈ ಬಡ್ ಅಥವಾ ನೋಡಿರುತ್ತಲ್ವ, ಇದು ಚೆನ್ನಾಗಿ ಚಿಗುರುಕೊಳ್ಳೋ ಥರ ಕ್ಲೀನ್ ಇರಬೇಕು, ಇದರಲ್ಲಿ ಮಣ್ಣೆಲ್ಲ ಇರಬಾರ್ದು. ಸೊ ಹಾಗೆಯೇ ಇಲ್ಲಿ ಇನ್ನೊಂದು ನೋಡ್ ಕೂಡ ಇರುತ್ತೆ. ಸೊ ಎರಡನ್ನ ಗ್ರಾಫ್ಟ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ ಕೇಸ್ ಇದು ಚಿಗುರಿಲ್ಲ ಅಂದರೆ ಇದು ಚಿಗುರುತ್ತೆ. ಒಂದು ಕೂಡ ಅದು ಗ್ರಾಫ್ಟಿಂಗ್ ಮಾಡ್ಬೋದು. ಇನ್ ಕೇಸ್ ರನ್ನರ್ ಶಾರ್ಟೇಜ್ ಇದ್ರೆಲ್ಲ ಆ ಥರ ಮಾಡ್ಬೋದು. ಸೊ ಹಾಗೆಯೇ ನೋಡಿ ಇಲ್ಲಿ ಇಷ್ಟು ಲೆಂತ್ ಇದನ್ನು ಇವಾಗ ತಗೋತಾ ಇದ್ದೀನಿ. ಹಿಪ್ಪಲಿಯನ್ನು ಒಂದು ಗಂಟು ಬಿಟ್ಟು ಮೇಲ್ಗಡೆ ಕಟ್ ಮಾಡ್ತಾ ಇದ್ದೀನಿ.
ಅರೌಂಡ್ ಒಂದು 2 ಇಂಚ್ ಆಗುವಷ್ಟು ಲೆಂತನ್ನು ನಾನಿಲ್ಲಿ ಈ ಥರ ಸ್ಲಿಟ್ ಮಾಡ್ಕೊಂಡಿದ್ದೀನಿ. ಸೊ ಅಷ್ಟೇ ಲೆಂತನ್ನು ನಾನಿವಾಗ ಇಲ್ಲಿ ವಿ ಶೇಪಲ್ಲಿ ಕಟ್ ಮಾಡ್ಕೋಬೇಕು ಇದನ್ನು. ನಿಮ್ಮ ಎಕ್ಸ್ಪರ್ಟ್ ಲೆವೆಲ್ ಇದ್ರಲ್ಲಿ ಗೊತ್ತಾಗುತ್ತೆ. ವಿ ಶೇಪನ್ನು ತೆಗೆಯೋದ್ರಲ್ಲಿ ನೀಟಾಗಿ ಬರಬೇಕದು. ಇಲ್ಲಿ ಈ ಕಡೆ ತೆಗೆದಿರೋದು ಹಾಗೆಯೇ ಈ ಕಡೆ ತೆಗೆದಿರೋದು ಒಂದೇ ಜಾಗದಿಂದ ಶುರು ಆಗಬೇಕು. ಹಾಗೆಯೇ ಅದು ಈ ಲೆಂತ್ಗೂ ಕೂಡ ಅಲ್ಲೇ ಫಿಟ್ ಆಗಬೇಕದು. ನೋಡಿ, ಇಷ್ಟು ಈ ಥರ ಕವರ್ ಆಗಿ ನಿಂತ್ಕೋಬೇಕು. ಈ ಪಾರ್ಟ್ ಇರುತ್ತಲ್ವ, ಇಲ್ಲಿ ಇಲ್ಲಿ ಗ್ಯಾಪ್ ಏನು ಕಾಣಬಾರ್ದು. ನಾವು ಪ್ಲಾಸ್ಟಿಕನ್ನು ರ್ಯಾಪ್ ಮಾಡಿದ್ಮೇಲೆ ತೋರಿಸ್ತೀನಿ. ಇವಾಗ ಪ್ಲಾಸ್ಟಿಕನ್ನು ರ್ಯಾಪ್ ಮಾಡುವಾಗ ಈ ಥರ ಇಟ್ಕೊಂಡು ಒಂದು ಸೈಡಿಂದ ರೋಲ್ ಮಾಡ್ಕೊಂಡು ಬಂದ್ರಾಯ್ತು. ಆಮೇಲೆ ಇದಕ್ಕೆ ಕ್ಯಾಪ್ ಹಾಕೋದನ್ನು ಕೂಡ ಮರಿಬಾರ್ದು. ಚೆನ್ನಾಗಿ ಬಿಸಿಲಿರೋ ಟೈಮಲ್ಲಾದರೆ 7 ದಿನಗಳು ಸಾಕಿದು ಚಿಗುರ್ಕೊಳ್ಳೋದಕ್ಕೆ, ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ದಿನಗಳು ಬೇಕಾಗುತ್ತೆ. ಮಾತ್ರ ಜೋರಾದ ಮಳೆ ಟೈಮಲ್ಲಂತೂ ಗ್ರಾಫ್ಟಿಂಗ್ ಮಾಡೋದೇ ಬೇಡ, ಅದು ಸಕ್ಸಸ್ ಆಗಲ್ಲ, ತುಂಬಾನೇ ಕಡಿಮೆ ಇರುತ್ತೆ ಸಕ್ಸಸ್ ರೇಟ್. ಅದ್ರ ಜೊತೆ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ನಾವು ಪ್ಲಾಸ್ಟಿಕ್ಕನ್ನು ಈ ಥರ ರ್ಯಾಪ್ ಮಾಡ್ತೀವಲ್ವ, ಅವಾಗ ಅದರಲ್ಲಿ ಯಾವುದೇ ಗ್ಯಾಪ್ ಇರಬಾರ್ದು. ಗ್ಯಾಪ್ ಇದ್ಬಿಟ್ರೆ ಅದರಲ್ಲಿ ನೀರು ಹೋಗಿ ಅದು ಕೊಳೆಯೋದಕ್ಕೆ ಶುರುವಾಗುತ್ತೆ. ಅದಕ್ಕೋಸ್ಕರ ಒಂದರ ಮೇಲೆ ಇನ್ನೊಂದು ಓವರ್ಲ್ಯಾಪ್ ಆಗೋ ಥರ ನಾವು ಪ್ಲಾಸ್ಟಿಕ್ಕನ್ನು ರ್ಯಾಪ್ ಮಾಡಬೇಕು. ಇಲ್ಲಿ ವಿಡಿಯೋದಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ ಅಲ್ವಾ. ಸೊ ಹಾಗೇನೆ ಟಾಪಲ್ಲಿ ನೋಡಿ ಈ ಥರ ನೀಟಾಗಿ ರ್ಯಾಪ್ ಆಗಬೇಕು, ಅದು ಯಾವುದೇ ಗ್ಯಾಪ್ ಇರಬಾರ್ದು. ಇವಾಗ ನೋಡಿ 4 ಚಿಗುರುಗಳನ್ನು ಸೆಲೆಕ್ಟ್ ಮಾಡಿದೆ. ಇನ್ನೊಂದು ಸ್ವಲ್ಪ ಚಿಗುರು ಇತ್ತು, ಸ್ವಲ್ಪ ಸಪುರಕ್ಕೆ ಇತ್ತಷ್ಟೇ, ಆದರೂ ಕೂಡ ಅದಕ್ಕೆ ಗ್ರಾಫ್ಟಿಂಗ್ ಮಾಡಿದೆ. ಇವಾಗ ಸಕ್ಸಸ್ ಅಂತೂ ಆಗುತ್ತೆ, ಅದು ಸಮಸ್ಯೆ ಏನೂ ಇಲ್ಲ. ಬಟ್ ನಾವು ಸೆಲೆಕ್ಟ್ ಮಾಡೋ ಹಿಪ್ಪಲಿ ಕಡ್ಡಿ ಹಾಗೆಯೇ ರನ್ನರ್ನ ಕಡ್ಡಿ ಇರುತ್ತಲ್ವ, ಅದು ಆಲ್ಮೋಸ್ಟ್ ಸೈಜ್ ಸಿಮಿಲರ್ ಆಗಿರಬೇಕು, ಆವಾಗ ಏನೂ ತೊಂದರೆ ಆಗಲ್ಲ. ಇವಾಗ 4 ಗ್ರಾಫ್ಟಿಂಗ್ ಆಯಿತು, ಇನ್ನೊಂದು ಒಂದು ವಾರ ಅಂತೂ ಬೇಕಾಗುತ್ತೆ. ಬಟ್ ಇವಾಗ ವೆದರ್ ಸಪೋರ್ಟ್ ಮಾಡೋ ಥರ ಇದೆ. ಆಲ್ರೆಡಿ ಒಂದು ಬಳ್ಳಿ ಇದೆ ನೋಡಿ, ಇದು ಹತ್ಕೊಂಡು ಹೋಗ್ತಾ ಇದೆ. ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ತೋಟದಲ್ಲೇನೆ ಆಲ್ರೆಡಿ ಪ್ಲಾಂಟ್ ಮಾಡಿರೋ ಕಾಳುಮೆಣಸಿನ ಗಿಡಗಳಲ್ಲಿ ಬರ್ತಾ ಇರೋ ಹಿಪ್ಪಲಿಯ ಚಿಗುರುಗಳಿಗೆ ಯಾವ ತರ ಕಸಿ ಮಾಡ್ಬೋದು ಅಂತ ನೋಡಿದೀರಾ. ಹಾಗೇನೆ ಒಂದು ಅಡಿಕೆ ಮರಕ್ಕೆ 2ಕ್ಕಿಂತ ಜಾಸ್ತಿ ಕಸಿ ಮಾಡಿರೋ ಕಾಳುಮೆಣಸಿನ ಗಿಡಗಳು ಖಂಡಿತವಾಗ್ಲೂ ಅಗತ್ಯ ಇಲ್ಲ. ಈ ತರ ಒಂದು ಗಿಡವನ್ನ ನಾಟಿ ಮಾಡೋದ್ರು ಕೂಡ ಸಾಕಾಗುತ್ತೆ. ಅವಾಗ ಅದರಲ್ಲಿ ಬರೋ ಚಿಗುರುಗಳಿಗೆ ತಿರ್ಗಾ ತೋಟದಲ್ಲೇ ಕೂತ್ಕೊಂಡು ಗ್ರಾಫ್ಟಿಂಗ್ ಮಾಡಿದ್ರೆ ಬಳ್ಳಿಗಳು ತುಂಬಾ ಚೆನ್ನಾಗಿ ಹಬ್ಬೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ, ಹಾಗೇನೆ ಇಳುವರಿ ಕೂಡ ಚೆನ್ನಾಗಿ ಬರುತ್ತೆ. ಹಾಗಿದ್ರೆ ಈ ಮಾಹಿತಿಯೊಂದಿಗೆ ಇವತ್ತಿನ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ.